ಚಿತ್ರರಂಗವನ್ನ ಇವತ್ತು ಕನ್ನಡದ ಕನ್ನಡ ಚಿತ್ರರಂಗ ಅಂತ ಹೇಳಿ ಹೇಳ್ಕೊಳ್ಳೋದಕ್ಕೆ ಅವಮಾನ ಆಗುತ್ತೆ. ಯಾಕೆ ಅಂತಂದ್ರೆ ಅದು ಎಪ್ಪತ್ತು ಎಂಬತ್ತು ತೊಂಬತ್ತರ ದಶಕದ ಕನ್ನಡ ಚಿತ್ರರಂಗ ಬೇರೆ, ಇಪ್ಪತ್ತು ಇಪ್ಪತ್ತೈದರ ಚಿತ್ರರಂಗ ಬೇರೆ. ಯಾಕೆ ಅಂತಂದ್ರೆ ಇವತ್ತಿನ ಕನ್ನಡ ಚಿತ್ರರಂಗ ಡಾಕ್ಟರ್ ರಾಜ್ಕುಮಾರ್ ಆಳಿದಂಥ ಚಿತ್ರರಂಗ ಅಲ್ಲ, ವಿಷ್ಣುವರ್ಧನ್ ಇವರಿದ್ದಂಥ ಚಿತ್ರರಂಗ ಅಲ್ಲ, ರೆಬಲ್ ಸ್ಟಾರ್ ಅಂಬರೀಶ್ ರವರು ಇದ್ದಂಥ ಚಿತ್ರರಂಗ ಅಲ್ಲ, ಶಂಕರ್ ನಾಗ್ರ ಇದ್ದಂಥ ಚಿತ್ರರಂಗ ಅಲ್ಲ. ಇವತ್ತಿರುವಂಥದ್ದು ಪಾನ್ ಇಂಡಿಯಾ ಕನ್ನಡ ಚಿತ್ರರಂಗ. ರಿಷಬ್ ಶೆಟ್ಟಿ ಅಂತಹ ಒಬ್ಬ ಅಯೋಗ್ಯ ನಾಯಕ ನಟ ಕನ್ನಡದಲ್ಲಿ ಬೆಳೆದು ತನ್ನ ಬೇಳೆಕಾಳು ಅಂತ ಬೇಯಿಸ್ಕೊಂಡ ಮೇಲೆ ಈಗ ಎನ್ನಡ ಅನ್ನುವಂತಹ ಒಬ್ಬ ಅಯೋಗ್ಯ ಮರಾಠಿ ಗುಲಾಮನ ಸಿನಿಮಾವನ್ನ ಮಾಡಲು ಹೊರಟಿರುವುದು ನಿಜಕ್ಕೂ ಕನ್ನಡಿಗರಿಗೆ ಅವಮಾನ. ಈ ರಿಷಬ್ ಶೆಟ್ಟಿ ಶಿವಾಜಿ ಪಾತ್ರವನ್ನ ಮಾಡೋದೇ ಆದ್ರೆ ಕನ್ನಡ ಚಿತ್ರರಂಗ ಕನ್ನಡ ಕರ್ನಾಟಕದಲ್ಲಿ ಚಿತ್ರಮಂದಿರದ ಮುಂದೆ ಬೆಂಕಿ ಹಾಕುವಂತ ಕೆಲಸವನ್ನ ಕನ್ನಡದ ಕಟ್ಟಾಳುಗಳು ನಾವೆಲ್ಲರೂ ಕೂಡ ಸೇರ್ ಮಾಡ್ತೀವಿ.
ಅದು ಒಂದು ಹೋರಾಟ ನಡೀತಿದೆ, ಎಲ್ಲರೂ ಕೂಡ ಒಂದು ರಸ್ತೆಗಳು ಹೋರಾಟ ಮಾಡಿದ್ರೆ ನಿಮ್ದು ಎಲ್ಲೋ ಒಂದು ವಿಭಿನ್ನ ಹೋರಾಟ ಇದೆ ಸರ್. ಈ ಹೋರಾಟದ ಹಿಂದಿನ ಏನಿದೆ ಸರ್?
ಸರ್, ಈಗ ಕಳೆದ ಒಂದು ಒಂದೂವರೆ ತಿಂಗಳಿಂದನೂ ಕೂಡ ಕನ್ನಡ ನೆಲದಲ್ಲಿ ಮರಾಠಿಗರ ಹಟ್ಟಹಾಸ ಮಿತಿ ಮೀರ್ತಾ ಇದೆ. ಈ ಮರಾಠಿ ಎಂ ಎಸ್ ಪುಂಡರ ಹಟ್ಟಹಾಸವನ್ನ ಮೆಟ್ಟಿ ನಿಲ್ಲಬೇಕು ಅಂತಂದ್ರೆ ಆ ಶಕ್ತಿ ಕೆಚ್ಚದೆಯ ಕನ್ನಡಿಗನಿಗಿದೆ ಅಂತೇಳಿ ಈ ಒಂದು ಹೋರಾಟದ ಮೂಲಕ ನಾವು ತೋರಿಸಿದ್ದೀವಿ. ಏಕೆ ಅಂತಂದ್ರೆ ಮರಾಠಿ ಜನಗಳ ಹತ್ತರಿಂದ ಹದಿನೈದು ಪರ್ಸೆಂಟ್ ಇರುವಂತಹ ಮರಾಠಿ ಜನಗಳ ಮತ ಬ್ಯಾಂಕ್ಗೋಸ್ಕರ ತಮ್ಮ ತನವನ್ನ ಮಾರ್ಕೊಳ್ತಾ ಇರುವಂತಹ ಈನ ಬೆಳಗಾವಿಯ ರಾಜಕಾರಣಿಗಳಿಗೆ ಇದು ಎಚ್ಚರಿಕೆ ಗಂಟೆ. ಮುಂದಿನ ವಿಧಾನಸಭಾ ಮತ್ತು ನಗರಸಭಾ ಏನು ಸ್ಥಳೀಯ ಸಂಸ್ಥೆಯ ಚುನಾವಣೆಗಳಿದೆ, ಅದರಲ್ಲಿ ಕನ್ನಡಿಗರ ಮತ ಬೇಕು, ನಿಮಗೆ ಮತ ಭಿಕ್ಷೆ ಬೇಕು ಕನ್ನಡಿಗರದು ಅಂತಂದ್ರೆ ಕನ್ನಡಿಗರ ಕಾಯುವಂತಹ ಕೆಲಸ ಮಾಡಿ, ಮರಾಠಿ ಜನಗಳ ಬೂಟು ನೆಕ್ಕುವಂತಹ ಕೆಲಸಗಳನ್ನ ಮಾಡಬೇಡಿ ಅಂತೇಳಿ ಈ ಹೋರಾಟದ ಮುಖಾಂತರ ನಮ್ಮ ಕನ್ನಡಿಗರ ವಿಜಯ ಸೇನೆ ಎಚ್ಚರಿಸುತ್ತೆ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ.
ಸರ್, ಎಲ್ಲೋ ಒಂದು ಕಡೆ ಕನ್ನಡಿಗರೆಲ್ಲ ರೋಡ್ ರಸ್ತೆಗಿಳಿದು ಕನ್ನಡ ಪರವಾಗಿ ಹೋರಾಟ ಮಾಡ್ತಿದ್ರೆ, ಯಾವುದೋ ಒಂದು ಕಂಡಕ್ಟರ್ ಕೂಡ ಒಂದು ಮಸಿ ಬಳಿದು ಹೊಡೆ ಅಂತ ಹೊರಟ್ಬಿಟ್ರೆ, ಇದ್ರ ಬಗ್ಗೆ ಕನ್ನಡ ಸಿನಿಮಾ ನಟ ನಟಿಯರು ಯಾರು ಬಿಟ್ಟು ತೊಟ್ಟಿ ಬಿತ್ತಿಲ್ಲ.
ಅದು ನಾಚಿಕೆಗೇಡಿನ ಸಂಗತಿ. ಕನ್ನಡ ಚಿತ್ರರಂಗವನ್ನ ಇವತ್ತು ಕನ್ನಡದ ಕನ್ನಡ ಚಿತ್ರರಂಗ ಅಂತ ಹೇಳಿ ಹೇಳ್ಕೊಳ್ಳೋದಕ್ಕೆ ಅವಮಾನ ಆಗುತ್ತೆ. ಯಾಕೆ ಅಂತಂದ್ರೆ ಅದು ಎಪ್ಪತ್ತು ಎಂಬತ್ತು ತೊಂಬತ್ತರ ದಶಕದ ಕನ್ನಡ ಚಿತ್ರರಂಗ ಬೇರೆ, ಇಪ್ಪತ್ತು ಇಪ್ಪತ್ತೈದರ ಚಿತ್ರರಂಗ ಬೇರೆ. ಯಾಕೆ ಅಂತಂದ್ರೆ ಇವತ್ತಿನ ಕನ್ನಡ ಚಿತ್ರರಂಗ ಡಾಕ್ಟರ್ ರಾಜ್ಕುಮಾರ್ ಆಳಿದಂಥ ಚಿತ್ರರಂಗ ಅಲ್ಲ, ವಿಷ್ಣುವರ್ಧನ್ ಇವರಿದ್ದಂಥ ಚಿತ್ರರಂಗ ಅಲ್ಲ, ರೆಬಲ್ ಸ್ಟಾರ್ ಅಂಬರೀಶ್ ರವರು ಇದ್ದಂಥ ಚಿತ್ರರಂಗ ಅಲ್ಲ, ಶಂಕರ್ ನಾಗ್ರ ಇದ್ದಂಥ ಚಿತ್ರರಂಗ ಅಲ್ಲ. ಇವತ್ತಿರುವಂಥದ್ದು ಪಾನ್ ಇಂಡಿಯಾ ಕನ್ನಡ ಚಿತ್ರರಂಗ. ರಿಷಬ್ ಶೆಟ್ಟಿ ಅಂತಹ ಒಬ್ಬ ಅಯೋಗ್ಯ ನಾಯಕ ನಟ ಕನ್ನಡದಲ್ಲಿ ಬೆಳೆದು ತನ್ನ ಬೇಳೆಕಾಳು ಅಂತ ಬೇಯಿಸ್ಕೊಂಡ ಮೇಲೆ ಈಗ ಎನ್ನಡ ಅನ್ನುವಂತಹ ಒಬ್ಬ ಅಯೋಗ್ಯ ಮರಾಠಿ ಗುಲಾಮನ ಸಿನಿಮಾವನ್ನ ಮಾಡಲು ಹೊರಟಿರುವುದು ನಿಜಕ್ಕೂ ಕನ್ನಡಿಗರಿಗೆ ಅವಮಾನ. ಈ ರಿಷಬ್ ಶೆಟ್ಟಿ ಶಿವಾಜಿ ಪಾತ್ರವನ್ನ ಮಾಡೋದೇ ಆದ್ರೆ ಕನ್ನಡ ಚಿತ್ರರಂಗ ಕನ್ನಡ ಕರ್ನಾಟಕದಲ್ಲಿ ಚಿತ್ರಮಂದಿರದ ಮುಂದೆ ಬೆಂಕಿ ಹಾಕುವಂತ ಕೆಲಸವನ್ನ ಕನ್ನಡದ ಕಟ್ಟಾಳುಗಳು ನಾವೆಲ್ಲರೂ ಕೂಡ ಸೇರ್ ಮಾಡ್ತೀವಿ. ಯಾಕೆ ಅಂತಂದ್ರೆ ಕನ್ನಡ ಕನ್ನಡಿಗರಿಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಕನ್ನಡಿಗರಿಗೆ ಹಿಂದೂ ಐಕಾನ್ ಇಮ್ಮಡಿ ಪುಲಿಕೇಶಿ, ಕೃಷ್ಣದೇವರಾಯರು ಅಂತಹ ಮಹನೀಯರ ಚಿತ್ರವನ್ನ ನೀನು ಮಾಡಬೇಕೇ ಹೊರತು ಯಾವುದೋ ಪಕ್ಕದ ಮನೆಯ ಛತ್ರಿ ಮಾರೊಂದಲ್ಲ ಸಿನಿಮಾ ಮಾಡಬೇಕಾಗಿರೋದು ಅಯೋಗ್ಯ. ಮುಂದಿನ ದಿನಗಳಲ್ಲಿ ಶಿವಾಜಿಯ ಚಿತ್ರವನ್ನ ನೀನು ಮಾಡದ್ದೇ ಆದ್ರೆ ಕನ್ನಡದ ಥಿಯೇಟರ್ಗಳ ಮುಂದೆ ಬೆಂಕಿ ಹಾಕುವಂತ ಕೆಲಸವನ್ನ ಕನ್ನಡದ ಹೋರಾಟಗಾರರು ಮಾಡ್ತೀವಿ ಅಂತೇಳಿ ನಾನು ಈ ಮೂಲಕ ಎಚ್ಚರಿಕೆ ಮಾಡ್ತಾ ಇದ್ದೀನಿ.
ಸರ್, ನಿನ್ನೆ ತಾನೇ ವಿಧಾನಸಭಾ ಸಭಾ ಆ, ಇದು ಬಜೆಟ್ ಅಧಿವೇಶನ ನಡೆದಿದೆ. ಆಡಳಿತ ಪಕ್ಷ ಆಗಿರ್ಬೋದು, ವಿರೋಧ ಪಕ್ಷ ಆಗಿರ್ಬೋದು, ಬೇರೆ ಇನ್ನಿತರ ಪಕ್ಷ,
ಈಗ ಆಡಳಿತ ಪಕ್ಷ ವಿರೋಧ ಪಕ್ಷ ಅನ್ನೋದೇನು ಕೀಳ್ಮಟ್ಟ ಏನಿಲ್ಲ, ಎಲ್ಲ ಒಂದೇ. ಅವರು ಎಲ್ಲ ಸಿ ಡಿ ಪೆನ್ ಡ್ರೈವ್ಗಳಿಗೆ ತಮ್ಮನ್ನು ತಾವು ಮಾರ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಕನ್ನಡದ ವಿಷಯದಲ್ಲಿ ಅವರೆಲ್ಲರೂ ಕೂಡ ಷಂಡ್ರು ಅಂತ ಹೇಳಿ ಘಂಟಾಘೋಷವಾಗಿ ಹೇಳ್ತೀನಿ. ಕನ್ನಡದ ವಿಷಯದಲ್ಲಿ ಕನ್ನಡದ ರಾಜಕಾರಣಿಗಳು ಷಂಡತನವನ್ನು ಮೆರೀತಾ ಇದ್ದಾರೆ. ಯಾಕೆ ಅಂತಂದ್ರೆ ಬೆಳಗಾವಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತಹ ಒಬ್ಬ ಮಹಾನ್ ಸಾಧ್ವಿ, ಅಕ್ಕ ಮಹಾದೇವಿ ಹುಟ್ಟಿದಂತ ನಾಡಿನಲ್ಲಿ ಹುಟ್ಟಿರೋದು ಅಯೋಗ್ಯ ಹೆಣ್ಮಗಳು ಕನ್ನಡತನವನ್ನ ಮೆರೆದೇನೆ ಅದೇ ದಿನ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದಂಥ ದಿನ ಮರಾಠಿ ನೆಲದಲ್ಲಿ ಮ ಕನ್ನಡದ ನೆಲದಲ್ಲಿ ಮರಾಠಿ ಭಾಷೆಯಲ್ಲಿ ಭಾಷಣ ಮಾಡ್ತಾಳೆ ಅಂತಂದ್ರೆ ಅವಳ ಕನ್ನಡ ವಿರೋಧಿತನಕ್ಕೆ ನಮ್ಮ ಧಿಕ್ಕಾರವನ್ನು ಕೂಗ್ತಾ ಇದ್ದೀವಿ. ಹಾಗೇನೆ ತಮ್ಮನ್ನ ತಾವು ಸಾಹುಕಾರರುಗಳು ಅಂತ ಕರೆಸ್ಕೊಳ್ಳುವಂತಹ ಸಾಹುಕಾರಗಳೇನಿದ್ದೀರಿ ಎಲ್ಲ ಪಕ್ಷದಲ್ಲೂ, ಎಲ್ಲ ಪಕ್ಷ ಅಧಿಕಾರಕ್ಕೆ ಬಂದಾಗೂ ಕೂಡ ತಾವು ಅಧಿಕಾರದಲ್ಲಿರ್ತೀರಿ. ಹಾಗೆ ಕನ್ನಡತನವನ್ನ ಮೆರಿಬೇಕು, ಇಲ್ಲ ಅಂದ್ರೆ ನಿಮ್ಮನ್ನ ಮರೆ ಮಾಡುವಂತಹ ಕನ್ನಡಿಗರು ಬಂದೇ ಬರ್ತೀವಿ ಅಂತೇಳಿ ಈ ಮೂಲಕ ಎಚ್ಚರಿಕೆ ಮಾಡ್ತಾ ಇದ್ದೀವಿ.
ಆಡಳಿತ ಪಕ್ಷ ಒಂದ್ ಕಡೆ, ವಿರೋಧ ಪಕ್ಷ ಆರ್ ಅಶೋಕರ್ ಕೂಡ ಏನು ನಾಯಕರಾದ ಆರ್ ಅಶೋಕರ್ ಕೂಡ ಇದ್ರ ಬಗ್ಗೆ ತುಟಿ ಬಿತ್ತಿಲ್ಲ.
ಸರ್, ಕನ್ನಡದ ರಾಜಕಾರಣಿಗಳು ಕನ್ನಡದ ವಿಷಯದಲ್ಲಿ, ಬೆಳಗಾವಿ ವಿಷಯದಲ್ಲಿ ಷಂಡರು ಅಂತ ನಾನು ಒಂದೇ ಪದದಲ್ಲಿ ಹೇಳಿದೆ. ಷಂಡತ್ವವನ್ನು ಮೆರೀತಾ ಇದ್ದಾರೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.